ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮನೆಯಲ್ಲೂ ಐದರಿಂದ ಏಳು ವರ್ಷದ ಒಳಗಿನ ಮಕ್ಕಳಿದ್ರೆ ಅವರಿಗೆ ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿದ್ರೆ, ಈ ಒಂದು ಕೆಲಸವನ್ನ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವರ ಆಧಾರ್ ಕಾರ್ಡ್ ನಿಷ್ಕ್ರಿಯ ಆಗುತ್ತೆ. ಹಾಗಾದ್ರೆ ಮನೆಯಲ್ಲಿರ್ತಕ್ಕಂಥ ಐದರಿಂದ ಏಳು ವರ್ಷದ ಮಕ್ಕಳ ಆಧಾರ್ ಕಾರ್ಡ್ ವಿಚಾರದಲ್ಲಿ ಪೋಷಕರು ತೆಗೆದುಕೊಳ್ಬೇಕಾದಂತಹ ಒಂದು ವಿಚಾರವಾದ್ರೂ ಏನು, ಯಾವ ಕೆಲಸವನ್ನ ತಪ್ಪದೆ ಮಾಡಬೇಕು, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೆಯದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಒಳ್ಳೆಯ ಯೋಜನೆಯನ್ನ ಜಾರಿಗೆ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇದೀಗ ಯಾವುದೇ ಒಂದು ಸರ್ಕಾರದ ಸೌಲಭ್ಯ ಆಗಿರಬಹುದು ಅಥವಾ ಇತರ ಯೋಜನೆಗಳ ಸೌಲಭ್ಯವನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಆಧಾರ್ ಕಾರ್ಡ್ ಕಡ್ಡಾಯ. ಅದು ದೊಡ್ಡವರಾದ್ರೂ ಆಗಿರಬಹುದು, ಚಿಕ್ಕವರಾದ್ರೂ ಆಗಿರಬಹುದು. ಈಗ ಮಕ್ಕಳು ಅಂತ ಅಂದ ತಕ್ಷಣ ಅವರಿಗೆ ಆಧಾರ್ ಕಾರ್ಡ್ ಬೇಡವಾ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ. ಹಾಗಾದ್ರೆ ಮಕ್ಕಳಿಗೆ ಆಧಾರ್ ಕಾರ್ಡ್ ಅವಶ್ಯಕತೆ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಮಕ್ಕಳಿಗೆ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆ. ಮಕ್ಕಳ ಒಂದು ಶೈಕ್ಷಣಿಕ ವಿದ್ಯಾಭ್ಯಾಸ ಇರಬಹುದು, ಆ ವಿದ್ಯಾಭ್ಯಾಸದಲ್ಲಿ ಸಿಗ್ತಕ್ಕಂತ ಸ್ಕಾಲರ್ಶಿಪ್ ಇರಬಹುದು, ಅಥವಾ ಹಾಸ್ಟೆಲ್ ವ್ಯವಸ್ಥೆ ಇರಬಹುದು, ಅಥವಾ ಉಚಿತ ಶಿಕ್ಷಣದ ವ್ಯವಸ್ಥೆ ಇರಬಹುದು. ಈ ರೀತಿಯ ಸರ್ಕಾರದ ಒಂದಷ್ಟು ಯೋಜನೆಗಳ ಫಲಾನುಭವಿಗಳು ಮಕ್ಕಳು ಕೂಡ ಆಗಬೇಕು, ತಮ್ಮ ಶೈಕ್ಷಣಿಕ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಇದೀಗ ಆಧಾರ್ ಕಾರ್ಡ್ ಕಡ್ಡಾಯ. ಈಗ ನಮ್ಮ ಮಗುವನ್ನ ಕರ್ಕೊಂಡು ಹೋಗ್ಬಿಟ್ಟು ಸ್ಕೂಲಿಗೆ ಸೇರಿಸ್ತೀವಿ ಅಂತ ಹೇಳಿದ್ರೆ ಅವ್ರು ಮೊದಲಿಗೆ ಕೇಳೋದೇ ಆಧಾರ್ ಕಾರ್ಡ್. ಮಗುವಿನ ಆಧಾರ್ ಕಾರ್ಡ್ ಜೊತೆಗೆ ತಂದೆ ತಾಯಿಯ ಆಧಾರ್ ಕಾರ್ಡ್ ಅನ್ನ ಕೂಡ ಕೇಳ್ತಾರೆ. ಹಾಗಾದ್ರೆ ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆಧಾರ್ ಕಾರ್ಡ್, ಈ ಒಂದು ಆಧಾರ್ ಕಾರ್ಡ್ಗೆ ಬಯೋಮೆಟ್ರಿಕ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಮಕ್ಕಳು ಹುಟ್ಟಿದಾಗ ನಾವು ತಂದೆ ಅಥವಾ ತಾಯಿಯ ಒಂದು ಬಯೋಮೆಟ್ರಿಕ್ ಅನ್ನ ಕೊಟ್ಟಿರ್ತೀವಿ. ಹೀಗಾಗಿ ಅದು ಐದು ವರ್ಷದವರೆಗೂ ಮಾತ್ರ ವರ್ಕ್ ಆಗ್ತಾ ಇರತ್ತೆ. ಐದು ವರ್ಷ ಆದ್ಮೇಲೆ ಮಗುವಿನ ಬಯೋಮೆಟ್ರಿಕ್ ಅನ್ನ ಕೊಡ್ಬೇಕಾಗುತ್ತೆ. ಮಗುವಿನ ಮುಖಚಹರಿಯ ಫೋಟೋವನ್ನ ಅವರು ತೆಗೆದುಕೊಳ್ತಾರೆ. ಸೊ ಒಂದಷ್ಟು ಪ್ರೋಸೆಸ್ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಮಗುವಿನ ಆಧಾರ್ ಕಾರ್ಡ್ಗೆ ಬಯೋಮೆಟ್ರಿಕ್ ಅನ್ನ ಮಾಡಿಸಬೇಕು ಅನ್ನೋದು ಈಗ ಬಂದಿರತಕ್ಕಂತ ಹೊಸ ವಿಷಯ. ಹೌದು, ವಿದ್ಯಾರ್ಥಿ ವೇತನ ಇರಬಹುದು, ಶಾಲಾ ಪ್ರವೇಶ ಇರಬಹುದು, ಸರ್ಕಾರಿ ಸೇವೆ ಇರಬಹುದು, ಇವೆಲ್ಲದರ ನೇರ ಪ್ರಯೋಜನ ಪಡಿಬೇಕು ಅಂತ ಹೇಳಿದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ಹೀಗಾಗಿ U I D A I ಎಲ್ಲ ಪೋಷಕರಿಗೂ ಕೂಡ ಈ ಒಂದು ಎಚ್ಚರಿಕೆಯ ಸಂದೇಶವನ್ನ ಕಳಿಸ್ತಾ ಇದೆ. ಈ ರೀತಿ ಹೋಗ್ಬಿಟ್ಟು ಬಯೋಮೆಟ್ರಿಕ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅಕಸ್ಮಾತ್ ಆ ಒಂದು ಮೆಸೇಜ್ ನಿಮ್ಗೆ ಬಂದಿಲ್ಲ ಅಂತ ಹೇಳಿದ್ರು ಕೂಡ ನೀವು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಐದರಿಂದ ಏಳು ವರ್ಷದ ಒಳಗಡೆ ಮಗು ಇತ್ತು ಅಂತ ಹೇಳಿದ್ರೆ ಫಸ್ಟ್ ಕರ್ಕೊಂಡು ಹೋಗ್ಬಿಟ್ಟು ನೀವು ಬಯೋಮೆಟ್ರಿಕ್ ಅನ್ನ ಮಾಡಿಸ್ಬೇಕಾಗತ್ತೆ. ಜೊತೆಗೆ ಮುಖಚಹರಿಯ ಚಿತ್ರೀಕರಣವನ್ನ ಕೂಡ ಅವರು ತೆಗೆದುಕೊಳ್ತಾರೆ, ಐರಿಶ್ ಅನ್ನ ತೆಗೆದುಕೊಳ್ತಾರೆ, ಮಗುವಿನ ಐರಿಶ್ ಅನ್ನ ತೆಗೆದುಕೊಳ್ತಾರೆ. ಸೊ ಇದೆಲ್ಲ ಆಯ್ತು ಅಂತ ಹೇಳಿದ್ರೆ ಮಗುವಿನ ಆಧಾರ್ ಕಾರ್ಡ್ ಏನಿದೆ ಅದು ಸಕ್ರಿಯಗೊಳ್ಳುತ್ತೆ, ಇಲ್ಲವಾದ್ರೆ ನಿಷ್ಕ್ರಿಯ ಮಾಡ್ಬಿಡ್ತಾರೆ. ಸೊ ಇದೊಂದನ್ನ ಗಮನದಲ್ಲಿಟ್ಕೊಳ್ಳಿ. ಇನ್ನು ಎಲ್ಲಿ ಹೋಗ್ಬಿಟ್ಟು ಮಾಡಿಸ್ಬೇಕು ಅಂತ ನೀವು ಕೇಳಬಹುದು. ಆ, ಸರ್ಕಾರಿ ಸೇವಾ ಕೇಂದ್ರ ಇರಬಹುದು, ಅಂದ್ರೆ ಸೇವಾ ಸಿಂಧುಗಳಿರುತ್ತಲ್ಲ, ಆ ಸೇವಾ ಸಿಂಧುಗ್ ಹೋಗ್ಬಿಟ್ಟು ಅಲ್ಲಿ ಬೇಕಾದ್ರೂ ಮಾಡಿಸ್ಬಹುದು. ಇಲ್ಲಾಂದ್ರೆ ಆಧಾರ್ ಕಾರ್ಡ್ ಮಾಡ್ಲಿಕ್ಕೆ ಅಂತಾನೆ ಒಂದಷ್ಟು ಜಾಗಗಳನ್ನ ಸೀಮಿತಗೊಳಿಸಿರ್ತಾರೆ. ಸೊ ಆಧಾರ್ ಕಾರ್ಡ್ ಮಾಡ್ತಾರಲ್ಲ, ಆ ಪ್ಲೇಸ್ಗಳಿಗೂ ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಬಹುದು. ಐದು ವರ್ಷದಿಂದ ಏಳು ವರ್ಷದ ಒಳಗಡೆ ಮಗು ಇತ್ತು ಅಂತ ಹೇಳಿದ್ರೆ ನೀವು ಯಾವುದೇ ರೀತಿಯ ಫೀಸ್ ಅನ್ನ ಕೊಡಂಗಿಲ್ಲ, ಹೋಗ್ಬಿಟ್ಟು ಫ್ರೀಯಾಗಿ ಮಾಡಿಸ್ಕೊಳ್ಬಹುದು. ಐದು ವರ್ಷದಿಂದ ಏಳು ವರ್ಷ ಏಳು ವರ್ಷದ ಒಳಗಡೆ ನೀವು ಮಾಡಿಸ್ಕೊಂಡಿಲ್ಲ, ಏಳು ವರ್ಷದ ಮೇಲ್ಪಟ್ಟಿದೆ ಮಗು ಅಂತ ಹೇಳಿದ್ರೆ ನೀವು ಆಗ ಅವ್ರು ಎಷ್ಟು ಫಿಕ್ಸ್ ಮಾಡಿರ್ತಾರಲ್ಲ, ಹಂಡ್ರೆಡ್ ರುಪೀಸ್ ಆಗಿರಬಹುದು, ಟೂ ಹಂಡ್ರೆಡ್ ರುಪೀಸ್ ಆಗಿರಬಹುದು, ಫೈವ್ ಹಂಡ್ರೆಡ್ ರುಪೀಸ್ ಆಗಿರಬಹುದು, ಅವ್ರು ಎಷ್ಟು ಹಣವನ್ನು ನಿಗದಿ ಮಾಡಿರ್ತಾರೋ ಅಷ್ಟು ಹಣವನ್ನ ಕೊಡದೆ ಕೊಡ್ಲೇಬೇಕಾಗತ್ತೆ. ಬಟ್ ಐದರಿಂದ ಏಳು ವರ್ಷದ ಒಳಗಡೆ ಮಗು ಇತ್ತು ಅಂತ ಹೇಳಿದ್ರೆ ಯಾವುದೇ ರೀತಿಯ ಫೀಸ್ ಅನ್ನ ಅಂದ್ರೆ ಶುಲ್ಕವನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಇದು ಸರ್ಕಾರದಿಂದ ಮಾಡ್ತಕ್ಕಂತ ಒಂದು ಸೌಲಭ್ಯ ಆಗಿರೋದ್ರಿಂದ ಇದನ್ನ ಅವರು ನಿಮ್ಗೆ ಫ್ರೀಯಾಗಿ ಮಾಡ್ಕೊಡ್ಬೇಕು. ಸೊ ಹಂಗಾಗಿ ನೀವು ಹತ್ತಿರದ ಸೇವಾ ಸಿಂಧು ಕೇಂದ್ರ ಆಗಿರಬಹುದು ಅಥವಾ ಆಧಾರ್ ಕಾರ್ಡ್ ಮಾಡ್ತಕ್ಕಂಥ ಜಾಗ ಇರಬಹುದು, ಇಲ್ಲಾಂದ್ರೆ ಪೋಸ್ಟ್ ಆಫೀಸ್ಗಳಲ್ಲಿ ಕೂಡ ಆಧಾರ್ ಕಾರ್ಡ್ ಅನ್ನ ಮಾಡ್ತಾರೆ. ಈಗ ನೀವು ಅಲ್ಲಾದ್ರೂ ಹೋಗ್ಬಿಟ್ಟು ಈ ರೀತಿ ಮಗುವಿಂದು ಬಯೋಮೆಟ್ರಿಕ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನೀವು ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಬಹುದು. ಸೊ ಸಾಧ್ಯವಾದಷ್ಟು ಬೇಗ ಹೋಗ್ಬಿಟ್ಟು U I D A I ಏನು ಒಂದು ಮಾಹಿತಿಯನ್ನ ಕೊಟ್ಟಿದೆಯಲ್ಲ ಅದನ್ನ ನೀವು ಬಳಸ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಯಾವಾಗ್ಲೂ ಕೂಡ ಸಕ್ರಿಯವಾಗಿರುತ್ತೆ, ಯಾವುದೇ ಕಾರಣಕ್ಕೂ ನಿಷ್ಕ್ರಿಯಗೊಳ್ಳೋದಿಲ್ಲ. ಮಗುವಿನ ಒಂದು ವಿದ್ಯಾಭ್ಯಾಸದ ದೃಷ್ಟಿಯಿಂದ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗುತ್ತೆ. So U I D A I ಏನು ಒಂದು ಆದೇಶವನ್ನ ಹೊರಡಿಸಿದೆ ಅಲ್ಲ, ಈ ಒಂದು ಆದೇಶ ಖಂಡಿತವಾಗಿಯೂ ಒಳ್ಳೆಯ ಒಂದು ಉದ್ದೇಶದಿಂದ ಹೊರಡಿಸಿದೆ. ಸೊ ಫ್ರೀಯಾಗಿ ಕೂಡ ನೀವು ಮಾಡಿಸ್ಕೊಳ್ಬಹುದು ಅನ್ನೋ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿರೋದ್ರಿಂದ ಹೋಗ್ಬಿಟ್ಟು ನೀವು ಬೇಗ ನಿಮ್ಮ ಮಗುವಿನ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸ್ಕೊಳ್ಳಿ. ಬಯೋಮೆಟ್ರಿಕ್ ಅನ್ನ ಕೊಡಿ, ಐರಿಶ್ ಅನ್ನ ಕೊಡಿ, ಹಾಗೆ ಮಗುವಿನ ಫೋಟೋ ಅಂದ್ರೆ ಅಲ್ಲೇ ಫೋಟೋ ಆನ್ the spot ಅಲ್ಲಿ ಮಗುವಿನ ಫೋಟೋವನ್ನ ತೆಗೆದುಕೊಳ್ತಾರೆ. ಸೊ ಇಷ್ಟೆಲ್ಲ ನೀವು ಮಾಡಿಸ್ಬಿಟ್ಟು ಬಂದ್ರಿ ಅಂತ ಹೇಳಿದ್ರೆ ಆಮೇಲಿಂದ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಅಲ್ಲಿ ಏನೂ ಸಮಸ್ಯೆ ಇರಲ್ಲ. ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಅನ್ನ ನೀವು ಎಲ್ಲಾ ರೀತಿಯ ಯೋಜನೆಗಳಿಗೂ ಕೂಡ ಬಳಸ್ಕೊಳ್ಳಬಹುದು. ಸೊ ಈ ಒಂದು ಕೆಲಸವನ್ನ ತಪ್ಪದೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.